ಫೋಟೋ ತೆಗಿತೀನಿ ಬಾ ಹತ್ರ ಬಾ, ಹತ್ರ ಬಾ, ಹತ್ರ ಬಾ, ಹತ್ರ ಬಾ, ಹತ್ರ ಬಾ. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆಯಾ ಗೊತ್ತಾ ನೀನು? ಇಡ್ಲಿ, ಇಡ್ಲಿ ಚಟ್ನಿ.
ಇಡ್ಲಿ ಚಟ್ನಿ ಬರಪ್ಪ, ನಿಂದಲ್ಲ ಬಾ.
ಬಂತೀವಿ ಸ್ವಲ್ಪ. Okay friend.
ಏನಂದ್ರೆ ಇದಾದ್ಮೇಲೆ.
ಇವಾಗ ಫ್ಲೇಮ್ ಕಡಿಮೆ ಮಾಡಿ ಒಂದೊಂದೇ ಒಂದೊಂದೇ ಬಿಟ್ಬಿಡೋಣ. ನೋಡಿ ಹೆಂಗೈತೆ ಬಿಸಿ ಬಿಸಿ ಕೋಲು. ಮೆಣಸಿನ್ಕಾಯಿ ಇದೆ. See, red chilli, green chilli, small chilli, big chilli, spicy chilli. ಬನ್ನಿ ಸ್ನೇಹಿತರೆ, ಬನ್ನಿ, ನನ್ನ ಜೊತೆ ನೀವು ಕಳ್ತನ ಮಾಡಿರಂತೆ ಬನ್ನಿ.
Hello friends, good morning, welcome back to All in One kannadathi Sudha vlogs. ಇದೇನಿದು ಹಳ್ಳಿ ವ್ಲಾಗ್ಸ್ ಬರ್ತಾಯಿದ್ದಲ್ಲ, ಸಡನ್ನಾಗಿ ಏನು ಸಿಟಿ ವ್ಲಾಗ್ ಹಾಕ್ಬಿಟ್ಟಿದಾರಲ್ಲ ಅಂತ ಅನ್ಕೋಬೇಡಿ. ಅಮ್ಮ ಬಂದಿದ್ದರು ಬೆಂಗಳೂರಿಗೆ, ಆ ಅಕ್ಕನ ಮನೇಲಿದ್ರು ಅವರು. ಹಾಗೆ ನಾನು ಮಾತಾಡ್ಸ್ಕೊಂಬರೋಣ ಅಂತೇಳಿ ಅಕ್ಕನ ಮನೆಗೆ ಹೋಗಿದ್ದೆ. ಅವಾಗ ತೆಗೆದಂಥ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕಿದ್ದೀನಿ ನಾನಿವಾಗ. ನಿಮಗೂ ಕೂಡ ಬರೀ ಹಳ್ಳಿ ವ್ಲಾಗ್ ನೋಡಿ ನೋಡಿ ಒಂಥರ ಲೈಕ್ ಒಂದು ಚೇಂಜಸ್ ಬೇಕು ಅಂತ ಅನ್ಸುತ್ತಲ್ಲ, ಹಾಗಾಗಿ ಈ ಒಂದು ವ್ಲಾಗ್ನ ಮಧ್ಯದಲ್ಲಿ ಆ್ಯಡಪ್ ಮಾಡ್ತಾಯಿದ್ದೀನಿ.
ನಿನ್ನೆ ಬಾಯಲ್ಲಿ ನಿನ್ನೆ ಫೋಟೋ ತೆಗಿತೀನಿ ಬಾಯಲ್ಲಿ ಹತ್ರ ಬಾ, ಹತ್ರ ಬಾ, ಹತ್ರ ಬಾ, ಹತ್ರ ಬಾ, ಹತ್ರ ಬಾ. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆಯಾ ಗೊತ್ತಾ ನೀನು? ಜಾರ್ಬಿಡ್ತು, ಜಾರ್ಬಿಡ್ತು. ನಮ್ಮಮ್ಮ ಅಂತೂ ಯಪ್ಪ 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 ಯಪ್ಪ, ಒಂದ್ ನಿಮಿಷ ಬಿಡಲ್ಲ ಅವಳನ್ನ ನಾನು ನೋಡ್ದಂಗೆ.
ಅದು ಸಾನ್ ಇಷ್ಟಪಡ್ತದೆ.
ಯಾಕೆ ಸೋನ್ ಇಷ್ಟಪಡಲ್ವಾ? ವಿದ್ಯೆ ಇಷ್ಟಪಡಲ್ವಾ?
ನನ್ ಮಗ್ಳಲ್ಲೇ ಅವರೆಲ್ಲ ದೊಡ್ಡವರಾಗರೆ.
ಹೇಳ್ಬೇಕಂದ್ರೆ ಸೋನುನ್ ಇಷ್ಟಪಡ್ತಿದ್ದೆ ಜಾಸ್ತಿ.
ಇಷ್ಟಪಡ್ತಿದ್ದೆ, ಯಾಕೆ ಅವಳು ಇಷ್ಟಪಡ್ತಿದ್ದಿಲ್ವಾ?
ವಿದ್ಯನ್ ಕಡಿಮೆನೆ, ನಮ್ ಗುಂಡನಂತೂ ಕೇಳೇ ಬೇಡ. ಗುಂಡನಂತೂ ಕೇಳಲೇ ಬೇಡ.
ಅಂತಲ್ಲ, ಅಂದ್ರೆ ಅವ್ರು ಇಷ್ಟಪಟ್ಟ
ನೋಡ್ದಾ, ನಮ್ ವಿದ್ಯಾ ಕರೆಕ್ಟಾಗಿ ಹೇಳುತ್ತೆ, ನಮ್ ವಿದ್ಯಾ ಕರೆಕ್ಟಾಗಿ ಹೇಳುತ್ತೆ. ಅವಾಗೆಲ್ಲ ಸಾಕವ್ರೆ 3 ತಿಂಗಳು.
ನಮ್ಮ ಮನೆಯಿಂದ ಹೋದ್ಮೇಲೆ ತಾನೇ ಅವ್ರ ಅಜ್ಜಿನ ಇಷ್ಟಪಟ್ಟಿದ್ದಾರೆ.
ಬುದ್ಧಿ ಅಲ್ಲಿ ಬಂತಲ್ಲ.
ನಮ್ಮೂರಲ್ಲೇ ಬೆಳೆದಿ ಹುಟ್ಟಿದ್ರೆ ಹುಟ್ಟಿ ಗೊತ್ತಾ? ಅಯ್ಯೋ ಅವ್ವ, ಬೇಡ. ಅಷ್ಟೇ.
ನೀನೇ ಸಾಕೊಂಡ್ರೆ ಅವಳೇನ್ ಬೇಜಾರ್ ಮಾಡ್ಕೊಳಲ್ಲ, ಹೋಗ್ಬಿಟ್ಟವಳೆ.
ಯಾರು ಯವ್ವ ಊಟ ತಿನ್ನಲ್ಲ ಯಾಕೆ?
ಹೌದಾ? ಊಟ ತಿನ್ನಲ್ವ ಮನೆ ನೀನು?
ಅವ್ನ್ ಡ್ರಾಪ್ ಹಾಲು ಕುಡ್ಸಕ್ಕಲ್ಲ ನಾನು.
ತಿಂತ.
ತಿಂತ ನಿನ್
ಊಟ ತಿಂತ.
ಬಂದಿದ್ರಲ್ವ, ಹಂಗೇ ಎಲ್ಲರೂ ಇದ್ದೀವಿ. ನನ್ನ ತಂಗಿ ಕೂಡ ಇತ್ತು, ತಂಗಿ ಮಗಳು ಎಲ್ಲರೂ ಕೂಡ ಇದ್ವಿ. ಹಾಗಾಗಿ ಬಳೆ ತೊಗೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೆ. ತುಂಬ ವರ್ಷದಿಂದ ಅನ್ಕೊತಾ ಇದ್ದೆ ತೊಗೋಬೇಕು ತೊಗೋಬೇಕು ಅಂತ, ಬಟ್ ಹಾಗೇ ಇರಲಿಲ್ಲ. ಇನ್ನು ಬಿಟ್ಟರೆ ಇನ್ನು ಜಾಸ್ತಿ ರೇಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಒಂದು 2 ವೀಕ್ಸ್ ಬಿಫೋರೇ ತೊಗೊಂಡಿದ್ದು. ನಾಟ್ ನಾವು ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗ್ತಾಯಿದೆ ಅಂತ ಹೇಳ್ತಾರೆ, ಬಟ್ ಇವಾಗಲೂ ಕೂಡ ನಾನು ಏನು ರೇಟಿಗೆ ಮಾಡಿಸಿದ್ನಲ್ವ, ಅದೇ ರೇಟ್ ಇದೆ. ಅಮೌಂಟ್ ಬಂದು ಪರ್ ಗ್ರಾಮು ನಾನು ಮಾಡಿಸಿದಾಗ 11,400, ಕೂಲಿ ವೇಸ್ಟೇಜ್ ಎಲ್ಲ ಸೇರಿದ್ರೆ 12,700 ಆಗಿತ್ತು. ಹಾಗೆ ಶಾಪಲ್ಲಿದ್ದಂಥ ಬೇರೆ ಬೇರೆ ಜ್ಯುವೆಲ್ರಿಗಳೆಲ್ಲ ನೋಡೋಕ್ಕಂತೂ ಬಾಯಲ್ಲಿ ನೀರು ಬರೋ ಲೆವೆಲ್ಗೆ ನನಗೆ ಫೀಲ್ ಆಗ್ತಾಯಿತ್ತು. ಕಣ್ಣು ತುಂಬ ಎಷ್ಟಾಗತ್ತೆ ಅಷ್ಟು ಕಣ್ಣು ತುಂಬ್ಕೊಬಿಟ್ಟಿದ್ದೀನಿ. ನಮ್ಮ ಮನೆಯವರಂತೂ ಕರ್ಕೊಂಡೇ ಹೋಗಲ್ಲ ಈ ಥರ ಶಾಪ್ಗಳಿಗೆಲ್ಲ, ಜ್ಯುವೆಲ್ರಿ ಶಾಪಿಗೆ. ಏನಕ್ಕೆ ಜ್ಯುವೆಲ್ರಿ ಮೇಲೆಲ್ಲ ಇನ್ವೆಸ್ಟ್ ಮಾಡೋದು? ಬೇಕಾದರೆ ಒಂದು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿಬಿಡು, ಪರವಾಗಿಲ್ಲ. ಬಟ್ ಜ್ಯುವೆಲ್ರಿ ತೊಗೊಳೋದು ಎಷ್ಟು ಇಂಪಾರ್ಟೆಂಟು, ಅದನ್ನು ಸೇಫಾಗಿ ಇಟ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟು. ಅದ್ರ ಸವಾಸನೆ ಬೇಡ ಅಂತ ಹೇಳ್ತಾರೆ. ಆದರೆ ಹೆಣ್ಮಕ್ಳು ಅನ್ನೋದು ಆಸೆ ಇದ್ದೇ ಇರುತ್ತಲ್ವ ಒಡವೆ ಅಂತಂದರೆ. ಬಳೆ ಮಾಡಿಸ್ಕೋಬೇಕು ಅಂತ ಹೋಗಿದ್ದೆ, ಬಟ್ ನಮ್ಮ ಮನೆಯವ್ರು ಬಂದಿರಲಿಲ್ಲ, ಅವ್ರಿಗೆ ಅಷ್ಟು ಇಷ್ಟ ಇರಲಿಲ್ಲ. ಬೇಡ ಅಂತ ಹೇಳಿದ್ರು, ಮಾಡಿಸ್ಕೊತಾ ಇದೆಯಲ್ಲ ನೀನು ಅಂತ ಹೇಳ್ಬಿಟ್ಟು ಸುಮ್ಮನಾದರು. ನಾನು ಆ್ಯಕ್ಚುಲಿ ಸ್ವಲ್ಪ ಓಲ್ಡ್ ಡಿಸೈನ್ ಅನ್ನೋ ಥರನೇ ಮಾಡಿಸಿದ್ದೀನಿ. ಇವಾಗೇನು ಟ್ರೆಂಡಲ್ಲಿ ಏನು ಮಾಡಿಸ್ತಾ ಇಲ್ಲ ನಾನು. ನೋಡೋಣ ನೆಕ್ಸ್ಟು, ಆದರೆ ಇವಾಗೇನು ಟ್ರೆಂಡಿಗೆ ತಕ್ಕನಾಗಿ ಮಾಡಿಸ್ಕೊತೀನಿ. ಇವಾಗ ಪ್ರೆಸೆಂಟಿಗೆ ಇದೇ ಥರನೇ ಇರಲಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರಲ್ಲ, ಈ ಥರ ಡಿಸೈನಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಅಂದರೆ ನಾನು ಅಂದ್ಕೊಂಡಿದ್ದ ಡಿಸೈನು ರೆಡಿ ಇರಲಿಲ್ಲ, ಹಾಗಾಗಿ ಅದನ್ನು ಮಾಡಾಕಿದ್ವಿ. ಪರ್ ಗ್ರಾಮ್ ನಾನು ಹೇಳ್ದಂಗೆ 12,700. ಅದು ನಮ್ಮ ಅಪ್ಪ, ನಾನು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ ಮಾತಾಡಿ ಮಾತಾಡಿ ಬಡ್ದಾಡಿ ಕೊನೆಗೆ 12,500ಕ್ಕೆ ತಂದ್ವಿ. ಒಂದು 200 ರೂಪಾಯಿ ಕಡಿಮೆ ಅನ್ನಂಗೆ ಮಾಡಿಸ್ತು. ಅಲ್ಲಿ ಓವರಾಲ್ ಎಷ್ಟಾಯ್ತು ಅಂತಂದರೆ 2,61,000 ಆಯಿತು 20 ಗ್ರಾಮ್ ಬಳೆಗೆ. ತುಂಬ ಕಷ್ಟ ರೀ ಇವತ್ತಿನ ಇದರಲ್ಲಿ ಒಡವೆಗಳು ತೊಗೊಳ್ಳೋದಂತೂ. ನಮ್ಮಮ್ಮ ಇವಾಗ ಬೈತಾ ಇತ್ತು, ಯಾಕೆ ಮಾಡಿಸ್ಕೊಂಡೆ ಅಷ್ಟು ಬೇಗ, ಇನ್ನೊಂದು ಸ್ವಲ್ಪ ದಿನ ಕಾಯೋದಲ್ವ, ಇವಾಗ ಹೆಂಗೂ ಡಿಸೆಂಬರ್ ಜನ್ವರಿಗೆಲ್ಲ ಕಡಿಮೆ ಆಯ್ತದೆ, ನ್ಯೂಸಲ್ಲಿ ಎಷ್ಟೊಂದು ಹೇಳ್ತಾನೆ ಅವರೇ, ನೀನು ಯಾಕೆ ಮಾಡ್ಕೊಂಡೆ ಅಷ್ಟು ಬೇಗ ಅಂತ ಮಾಡಿಸ್ಕೊಂಡೆ ಅಂತ ಬೈತಾರೆ. ಬಟ್ ಸಮ್ಟೈಮ್ ಕೆಲವೊಂದು ಸರಿ ನ್ಯೂಸಲ್ಲಿ ಹೇಳ್ತಾನೇ ಇರ್ತಾರೆ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ. ನಾನು ಕಂಡಂಗೆ ಕಡಿಮೆ ಆಗೋದೇ ಇಲ್ಲ. ಹಾಗಾಗಿ ಅಯ್ಯೋ ಹೆಂಗೂ ದುಡ್ಡಿದೆ, ಕೈಯಲ್ಲಿ ದುಡ್ಡಿದ್ರೆ ಖರ್ಚಾಗ್ಬಿಡತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡಾಕ್ಬಿಟ್ಟೆ. ಈ ಓಲೆ ಬಂದು ನನ್ನ ತಂಗಿ ತೊಗೊಂಡು 6 ಗ್ರಾಮು 630 ಮಿಲಿ ಇದೆ ಇದು. 81,000 ಆಯಿತು, 83,000 ಆಯಿತು.
ಎಷ್ಟಾಗುತ್ತೆ ಇದಕ್ಕೆ ಬೆಳ್ಳಿ ಕೋಟೆದಾದ್ರೆ? ಎಷ್ಟಾಗುತ್ತೆ ಇದಕ್ಕೆ? ಹಾಂ ಹಾಂ, ಏನಪ್ಪಿ ಚಿನ್ನ ಇದ್ದಂಗೆ ಐತಪ್ಪ ಇದು. ಎಷ್ಟು ಗ್ರಾಮ್ ಇದೆ ಇದು? 4 ಗ್ರಾಮ್ ಇದೆ.
ಇದು
ಅವಾಗೆಲ್ಲ ಇಷ್ಟು ದೊಡ್ಡ ದೊಡ್ಡದು ಹಾಕೊಳ್ಳೋರು. ಇದೆಷ್ಟು ಗ್ರಾಮ್ ಅಪ್ಪಿ?
1.5 ಗ್ರಾಮೇ ಬರೋದು.
ಇದಿರ್ತದೆ.
6 ಗ್ರಾಮ್ ಇದೆ, ಚೆನ್ನಾಗಿದೆ.
ಅರೆ 1 ಗ್ರಾಮಲ್ಲಿ ಏನು ಮಾಡ್ತೀವಿ ಅದನ್ನ? 1 ಗ್ರಾಮಲ್ಲಿ ಏನು ಬರ್ತವೆ? ಏನು ಬರಲ್ಲ.
ಹಾಂ, ಏನು ಎಕ್ಸ್ಟ್ರಾ ಒಂದು ಸ್ಮಾಲ್ ಮಿಸ್ಟೇಕು ಆಗಂಗಿಲ್ಲ. ಅಮ್ಮ ಇಲ್ಲಿ ಏನು ಮಾಡ್ತಾ ಇದ್ದಾರೆ? ಮುದ್ದೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಚಿಕನ್ ಸಾಂಬಾರು ರೆಡಿ ಇದೆ. ನನ್ನ ಗುಂಡು ಊಟ ಮಾಡಿಸ್ಬಿಟ್ಟಂತಲ್ಲ ಸೋನು. ಅನ್ನ ಎಷ್ಟಿತ್ತು ಹಂಗಾರೆ?
ಅಲ್ಲಿ ಒಂದು ಸ್ವಲ್ಪ ಇತ್ತು, ಉಣ್ಸ್ಬಿಟ್ಟವ್ನೆ ತಂಗಳನ್ನ ಅದ್ರಾಗಿಲ್ಲ ಒಂಚೂರು ಅಲ್ಲಿ ನಾಲ್ಕನೇ ನೀನು.
ಜಾಸ್ತಿ ಇತ್ತಾ? ಹ್ಞೂ ಹ್ಞೂ ಓಕೆ, ಬಾಳೆಹಣ್ಣು ತಿನ್ನಿಸ್ತೇನಪ್ಪ.
ಉಣ್ಸೋದಲ್ಲ.
ಹಾ, ಬಾಳೆಹಣ್ಣು ಬೇಡ, ತಿನ್ನಲ್ಲ ಅಂತ.
ಒಸಿ ಹಾಳು ಮಾಡ್ತಾರಿಲ್ಲ ಉಜ್ಜಕ್ಕಳ್ಳ.
ಕುಡ್ಕೋದು.
ಅಯ್ಯಪ್ಪನ್ ಕೈ.
50,000. ನಿಂದು ಓಲೆದು ಎಷ್ಟಾಯ್ತತಿ?
ಇದೇ ತಿಂತೀನಿ. ಫೋನ್ ಹಾಕ್ಲಾ? ಕಿಚ್ಚಾಕ್ಲಾ? ಸೋನು ಕೈ ತೊಳಿ ಒಂಚೂರು ಬಾತ್ರೂಮಲ್ಲಿ.
ಏನ್ ಮಾಡ್ತಾ ಇತ್ತಿದು? ಇದೇನ್ ಮಾಡ್ತಾ ಇತ್ತು?
2.60 ಹಾಕಿದ್ಯಾ?
ಎಲ್ಲ ಬೀಳ್ತಾ ಇದ್ರು. ಈಗ ಅಲ್ಲಿಂದ ನಾನು, ಇಲ್ಲಿಂದ ಪಾಪು.
ಅಮ್ಮ ನಾವು ಹಾಗೆ ಹೊರಗಡೆ ಎಲ್ಲ ಕುತ್ಕೊಂಡು ಇಬ್ರು ಮೂರು ಜನ ಕೂಡ ಮಾತಾಡ್ತಾ ಇದ್ವಿ. ಏನಾಯಿತು, ಎಷ್ಟಾಯಿತು, ಇಲ್ಲಿ ಜಾಸ್ತಿ ಆಯಿತಾ, ಅಥವಾ ನಾವು ಆ್ಯಕ್ಚುಲಿ ಅದ್ರ ಬಿಫೋರ್ ಡೇ ಒಂದ್ಸರಿ ಚೆಕ್ ಮಾಡಿದ್ವಿ, ಶನಿವಾರ ಏನೋ. ಅದಾದಮೇಲೆ ಮತ್ತೆ ಭಾನುವಾರ, ಶನಿವಾರ ಬೇಡ ಯಾಕೋ ಜಾಸ್ತಿ ಅನ್ನಿಸ್ತೈತೆ, ಮಲ್ಬಾರ್ಗೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಅಯ್ಯೋ ಇಲ್ಲಿಂದ ಅಲ್ಲಿಗೆ ಹೋಗಿ ಮಕ್ಳಿಗೆ ಮರಿನೆಲ್ಲ ಎಳ್ಕೊಂಡು ಹೋಗಿ ನಾವು ನಿಜವಾಗ್ಲೂ ಸಮಾಧಾನದಲ್ಲಿ ನೋಡೋಕ್ಕಾಗಲ್ಲ. ಆ್ಯಂಡ್ ಅಮ್ಮ ಮನೇಲೇ ನೋಡ್ಕೊಂಡು ಮಕ್ಳುಗಳನ್ನೇ ಇರಲಿ ಅಂತಂದರೆ ಆಗಲ್ಲ, ಅದು ಆಗದೆ ಇರೋ ಕೆಲಸ. ಅಮ್ಮನ ಜೊತೇಲಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವ. ಬಟ್ ಅಯ್ಯೋ ಅಲ್ಲೆಷ್ಟು ಜನ ಇರ್ತಾರೋ, ಅಲ್ಲೆಷ್ಟು ಕ್ರೌಡ್ ಇರುತ್ತೋ, ಇವ್ರನ್ನ ಕಂಟ್ರೋಲ್ ಮಾಡಿ ಮಕ್ಳುಗಳನ್ನ ಸಾಕಾಗುತ್ತೆ. ಹೆಂಗೋತಾಗ ಇರೋರಲ್ಲೇ ನಾವು ಬಡ್ದಾಡ್ಕೊಂಡೋದಾಗ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು 12,500 ಅಥವಾ 600 ಮಾಡ್ಕೊಂಡು ಕೊಟ್ಟರು ಪರ್ ಗ್ರಾಮು, ಇನ್ಕ್ಲೂಡಿಂಗ್ ಕೂಲಿ ವೇಸ್ಟೇಜ್ ಎರಡು ಸೇರಿ.
ಕೈ ಕೈ ಹುಷಾರು.
ಚೆನ್ನಾಗದೇನ್ರವ?
ಚೆನ್ನಾಗಿದೆ.
ಅವ್ರು ಕೊಡವ.
ಕಟ್ ಮಾಡ್ತಲ್ವಾ?
ಕಟ್ ಮಾಡ್ತಾ
ಉಣ್ಸು, ಉಣ್ಸು, ಉಣ್ಸಿಂತೆ.
ಹುಷಾರು ಬಿಡು, ಕುತ್ಕೋಪಿ.
ದಿಪ್ಪನ.
ಯಾಕೆ ಹೇಳವ ಡಿಂಪಲ್ ಅಂತ ಗುಂಡ ನನ್ ಮಗ ಮಗ.
ನಿನ್ಗೂ ಬರುತ್ತೆ, ಹಾಗಾದ್ರೆ ನೀನು ಅಂದ್ರೆ ಡಿಂಪಲ್ ಅಂತ.
ನೀವು ಊಟ ಮಾಡಲ್ವಾ? ಯಾಕೆ ಲೇಟಾ?
ಅವ್ನಿಗೆ ಅನ್ನ ಅಂತೆ, ಅನ್ನ ಒಸಿ ಬೇಡ ಸಾಲ ಸುಮ್ಮನೆ.
ಮನೆಯಲ್ಲಿ ಊಟ ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ಒಂದು 2-3 ಡೇಸಿಗೆ ಆಯುಧ ಪೂಜೆ ಅನ್ನೋದಿತ್ತು. ಅವು ಅರಳಿಕಟ್ಟೆಗೆ ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿ ಮುಗಿಸಿ ಬಂದಿದ್ದೀವಿ. ಅದ್ರದ್ದು ಕೂಡ ವಿಡಿಯೋ ಇದೆ, ನಾನು ನೆಕ್ಸ್ಟು ಹಾಕ್ತಾ ಹೋಗ್ತೀನಿ. ಹಳ್ಳಿ ವ್ಲಾಗ್ಸ್ ಬರುತ್ತಲ್ಲ, ಆವಾಗ ಅದರಲ್ಲಿ ನಾನೊಂದು ಅದು ಅದು ಆ ಒಂದು ವಿಡಿಯೋನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇವಾಗ ಇಲ್ಲಿ ಸಿಟಿನಲ್ಲಿ ಬೆಂಗಳೂರಿಗೆ ಬಂದಾಗ ನಾನು ಏನೇನೆಲ್ಲ ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಮಧ್ಯ ಮಧ್ಯದಲ್ಲಿ ಒಂದು ವಿಡಿಯೋ ಹಾಕಿ ಶೇರ್ ಮಾಡ್ಕೊತೀನಿ ಅಷ್ಟೇ. ನಾನು ನನ್ನ ಮಗನ ಗ್ಯಾಂಗ್ ಇದು ನೋಡಿ ಎಷ್ಟಿದೆ ಗ್ಯಾಂಗ್ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ಗಾಡಿಗಳಿಗೆ ನಾವು ಪೂಜೆ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ದೀಪಾವಳಿ ಹತ್ತತ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ದೀಪಾವಳಿಗೆ ನಾವು ಪೂಜೆ ಮಾಡ್ತಾಯಿದ್ದೀವಿ.
Happy Deepavali, Samarth. Happy Deepavali, Pranam. Thank you. Happy Deepavali. Happy
ನನ್ನ ಮಗನಿಗಂತೂ ಈ ಮನೆ ಹತ್ರ ಫ್ರೆಂಡ್ಸ್ಗೇನು ಪ್ರಾಬ್ಲಮ್ ಇಲ್ಲ, ಅಂದರೆ ಬರ ಇಲ್ಲ ಅಂತಾರೆ ನೋಡಿ ಹಂಗೆ. ಯಪ್ಪ, ಐದಾರು ಜನ ಫ್ರೆಂಡ್ಸ್ಗಳವ್ರೆ, ಅದ್ರ ಜೊತೆಗೆ ಇವರು ಆಡ್ತಾರ ನೋಡಿ, ಯಾರು ಕೇಳಿಸ್ಕೊಂಡ್ಬಿಟ್ರೆ ಬೇರೆ ಕೇರಿಯಿಂದೆಲ್ಲ ಮಕ್ಳುಗಳು ಬಂದ್ಬಿಡ್ತವೆ. ಒಟ್ಟಿನಲ್ಲಿ ಈ ಮನೆ ಹತ್ರ ನನ್ನ ಮಗನಿಗೆ ಆಡೋದಕ್ಕೇನು ತೊಂದರೆ ಇಲ್ಲ, ಅಷ್ಟೂ ಜನ ಫ್ರೆಂಡ್ಸ್ಗಳಿದ್ದಾರೆ. ನೋಡಬೇಕು, ಇನ್ನೊಂದು 4 to 5 ಮಂತ್ಸಲ್ಲಿ ನಾವು ಈ ಮನೆನೇ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಆವಾಗ ಎಂಥ ಮನೆ ಸಿಗುತ್ತೆ, ಅಲ್ಲಿ ಸುತ್ತಮುತ್ತ ನೈಬರ್ಗಳೆಲ್ಲ ಹೇಗಿರ್ತಾರೆ ಅನ್ನೋದು ನೋಡಬೇಕು. ನೋಡಿ ಎಷ್ಟು ಜನ ಇದ್ದಾರೆ, ಸಖತ್ ಎಂಜಾಯ್ ಮಾಡ್ತಾರೆ ಮಾತ್ರ ಇವರೆಲ್ಲ.
ಎಲ್ಲರೂ ಒಟ್ಟಿಗೆ.
Safe Diwali. Safe Diwali.
Happy Deepavali.
ಪಟಾಕಿ ಹೊಡಿಬೇಡಿ ಜಾಸ್ತಿ, ಲೈಟ್ ಬರೋದು.
ಪಟಾಕಿ ಹೊಡಿಬೇಡಿ.
ಡಮನ ಪಟಾಕಿ ಹೊಡಿಬೇಡಿ.
ದಮನ ಪಟಾಕಿ ನೋ, ಲೈಟ್ ಪಟಾಕಿ ಎಸ್.
Safe Diwali.
Safe Deepavali. ಅದು ಸುಟ್ಕೊಳ್ಳುತ್ತೆ ಕೈಗೆಲ್ಲ, ಪ್ಲೇಟಲ್ಲಿರುತ್ತೆ ಬಿಸಿ ಬಿಸಿ. ನಾನು
ಎಲ್ಲ ಇಟ್ಕೊಬಿಡಿ, ಎಲ್ಲ ಇಟ್ಕೊಬಿಡಿ, ಎಲ್ಲ ಒಂದೇ ಸಲ ಇಟ್ಕೊ ಇಡ್ಸ್ಬಿಡಮ್ಮ.
ಇಲ್ಲಿ ಕಿಸ್ತಾರೆ ಎಲ್ಲರೂ.
ಒಂದು ಆಡ್ತೀರಾ ಅಂದ್ರೆ ಅಲ್ಲಿ ನಿಂಬೆಹಣ್ಣಿದೆ ನೋಡಿ. ಓಯ್, ನಿಂಬೆಹಣ್ಣು ಅಲ್ಲಿದೆ ನೋಡಿ ನಿಮ್ದು, ನಿಮ್ಮ ಗಾಡಿದು ಅಲ್ಲೇ ಐತೆ. ಹಾಂ.
ಮಗ ಎಂಜಾಯ್ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಈ ಥರ ಮಕ್ಳುಗಳು ಸಿಕ್ಕಿದಾಗ ನಮ್ಮ ಮನೆಯವರಂತೂ ಚಿಕ್ಕ ಮಗನೇ ಆಗ್ಬಿಡ್ತಾರೆ ಹೇಳ್ಬೇಕಂದ್ರೆ. ಅವ್ರನ್ನ ಕಂಟ್ರೋಲ್ ಮಾಡೋಷ್ಟರಲ್ಲಿ ನನಗೆ ಸಾಕಪ್ಪ ಅಂತ ನಂಗೆ ಆಗ್ಬಿಡುತ್ತೆ. ನನ್ನ ಮಗ ಅವ್ರ ಫ್ರೆಂಡ್ಸ್ ಗಾಡಿಗೆಲ್ಲ ಪೂಜೆ ಮಾಡಿಸ್ದ, ಅವ್ರನ್ನೆಲ್ಲ ಒಂದೊಂದು ರೌಂಡು ಗಾಡಿನಲ್ಲಿ ಓಡಾಡಿಸ್ಕೊಂಡು ಕರ್ಕೊಂಬಂದ. ಅದಾದಮೇಲೆ ಹೆಂಗೂ ನಾವು ಮೂರು ಜನ ಆಲ್ಮೋಸ್ಟ್ ಈ ಥರ ದೇವಸ್ಥಾನಕ್ಕೆ ಬಂದು ತುಂಬ ದಿನನೇ ಆಗಿಬಿಟ್ಟಿತ್ತು. ಒಳ್ಳೆ ಟೈಮ್ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬಂದ್ವಿ.
ಇವತ್ತಿನ ಡೇ ಬಂದು ಸಂಡೇ, ಅಂದರೆ ದೀಪಾವಳಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಇದು. ಇವಾಗ ನಾನು ಡೇನ ಶುರು ಮಾಡ್ತಾ ಇದ್ದೀನಿ. ನೈಟು ಆಯುಧ ಪೂಜೆ ಎಲ್ಲ ಮಾಡಿದ್ದಾಯಿತು. ಅದರಲ್ಲೂ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ನೋಡ್ಕೊಂಡು ಬಂದಿದ್ದೀರಲ್ಲ. ಇವಾಗ ನೈಟು ಟೊಮೆಟೊ ಸಾಂಬಾರು ಅನ್ನ ಆಯಿತು. ಆ್ಯಂಡ್ ಅದ್ರ ಜೊತೆಗೆ ಕಾಲು ಯಾಕೋ ಸಖತ್ ಅಂದರೆ ಸಖತ್ ನೋವು ಬಂದ್ಬಿಟ್ಟಿತ್ತು ನನಗೆ. ಹಂಗಾಗಿ ನಾನು ಏನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ, ಊಟ ಮಾಡಿ ಮಲ್ಕೊಂಬಿಟ್ಟೆ. ಲಗೇಜ್ ಎಲ್ಲ ನೋಡಿ ಪ್ಯಾಕ್ ಆಗಿದೆ, ಮೂರು ಮೂರು ಬ್ಯಾಗ್ ನಮ್ಮ ಮನೇಲಂತೂ. ಸೊ ಪ್ಯಾಕ್ ಆಗಿದೆ. ಇವಾಗ ಹೊರಡಬೇಕು. ಟೈಮ್ ಬಂದು 8 ಗಂಟೆ ಆಗಿದೆ. ಇವಾಗ ಡೈರೆಕ್ಟು ಅರಳಿಕಟ್ಟೆ, ಅಂದರೆ ಬೆಂಗಳೂರು ಟು ಮಾಗಡಿ ಡೈರೆಕ್ಟು ಬಸ್ ಇದೆ. 8:20, 8:30ಗಿದೆ. ಸೊ ಅಷ್ಟರಲ್ಲಿ ನಾವು ಅಲ್ಲಿಗೆ ಹೋಗಬೇಕು. ನಂದು ಫೋನ್ ಸ್ವಲ್ಪ ಅಪ್ಲೋಡ್ಗೆ ಹಾಕಿದ್ದೀನಿ, ಒಂದು ವೀಡಿಯೋ ಅಪ್ಲೋಡ್ ಆಗಬೇಕು, ಹಾಗಾಗಿ ಅಲ್ಲಿಟ್ಟಿದ್ದೀನಿ, ಆಗ್ತಾಯಿದೆ. ಅದು ಬಿಟ್ಟರೆ ಇನ್ನೇನಿಲ್ಲ ಗೈಸ್. 2 ಡೇಸ್ ಅಮ್ಮನ ಅತ್ತೆ ಮನೆ, 2 ಡೇಸ್ ಅಮ್ಮನ ಮನೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮತ್ತೆ ಸ್ವಲ್ಪ ಏನೋ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ಇಲ್ಲಿ ಹೋದರೆ ಅವ್ರಿಗೂ ಏನಾಗುತ್ತೆ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಕೊಟ್ರೆ ಅವ್ರಿಗೂ ಆರಾಮ್ ಅನಿಸುತ್ತೆ. ಇಲ್ಲ ಅಂತಂದ್ರೆ ಪಾಪ ಅವ್ರಿಗೂ ಹೊಲದ ಕೆಲಸ, ಕ್ಲೀನಿಂಗ್ ಎಲ್ಲ ಒಂಥರ ಹೆವಿ ಬರ್ಡನ್ ಅಂತ ಅನ್ಸ್ಬಿಡತ್ತೆ ಅಂತ ಅತ್ತೆ ಮನೆಗೆ 2 ದಿವಸ ಹೋಗ್ತಾಯಿದ್ದೀನಿ. ನೋಡಬೇಕು ಅಮ್ಮನ ಮನೆಗೆ ಹೋಗ್ತೀನೋ ಹೋಗಲ್ವ, ನನಗೇನೆ ಡೌಟು. ಸುಮ್ಮನೆ ಅಲ್ಲಿಂದ ಅಲ್ಲಿ, ಇಲ್ಲಿಂದ ಇಲ್ಲಿ. ನಮ್ಮ ಅತ್ತೆ ಮನೆಗೆ ಯಾಕೆ ಹೋಗೋದು ಅಂದರೆ, ಒಂದು ನಂಗೆ ತುಂಬ ಕಂಫರ್ಟಬಲು, ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಡೈರೆಕ್ಟ್ ಊರಿಗೆ ಬಸ್ಸಿದೆ. ಇಲ್ಲಿ ಅಲ್ಲಿ ಅರಳಿಕಟ್ಟೆಲಿ ಬಸ್ ಹತ್ತಿದ್ರೆ ಇಲ್ಲಿ ಬ್ಯಾಡರಳ್ಳಿಗೆ ಬಂದು ಇಳ್ಕೊತೀವಿ. ಈ ಥರ ಕನ್ವೀನಿಯೆಂಟ್ ಆಗಿರೋದ್ರಿಂದ ಬೇರೆ ಕಡೆ ಹೋಗೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ಈಗ ಅಮ್ಮನ ಮನೆಗೆ ಹೋದರೆ 3 ಕಿಲೋಮೀಟರ್ ನಡಿಬೇಕು ಬಸ್ ಸ್ಟ್ಯಾಂಡ್ಗೆ. ಯಾಕಪ್ಪ ರಿಸ್ಕೆಲ್ಲ, ಲಗೇಜ್ ಎಳ್ಕೊಂಡು ಮಗು ಎಳ್ಕೊಂಡು ಯಾಕೆ ಬೇಕಾ ರಿಸ್ಕ್ ಎಲ್ಲ ಅಂತ ಅನ್ಸೋದು ಒಂದೊಂದು ಸರಿ. ಬಟ್ ನೋಡೋಣ, ಬರ್ತೀನಿ ಅಂತ ಹೇಳಿದ್ದೀನಿ ಅಮ್ಮಂಗೆ, ನೋಡಬೇಕು ಹೆಂಗಾಗತ್ತೆ ಹಂಗೆ. ಈಗ ಆನ್ the way ಹೋಗ್ತಾನೆ, ಅಲ್ಲಿ ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಜೊತೆಗೆ, ಬನ್ನಿ ಮತ್ತೆ ಮನೆಗೆ. ತುಂಬ ಸರಿ ಬರ್ತಾ ಇದ್ದೀರಾ ಪಾಪ, ಬಟ್ ದೀಪಾವಳಿ ಹಬ್ಬ ಅಲ್ವಾ, ಕರ್ಕೊಂಡು ಹೋಗ್ತೀವಿ. ನಾವು ಪ್ರತಿ ವರ್ಷ ದೀಪಾವಳಿ ಹಬ್ಬಕ್ಕೆ ದೀಪ ಹಚ್ಚಿಸ್ತಿದ್ವಿ ಅಲ್ಲಿ ಮುನೇಶ್ವರನ ಗುಡಿ ಹತ್ರ. ಈ ವರ್ಷ ಅದು ಕ್ಯಾನ್ಸಲ್ ಆಗಿದೆ.
ಏ ಗುಂಡಣ್ಣ.
ಚಿತ್ರಪ್ಪ ಇದೇನೋ.
ನಿಜವಾಗ್ಲೂ ಹೇಳ್ತೀನಿ, ಬೆಳಗ್ಗೆ ಟೈಮು ಟ್ರಾವೆಲ್ ಮಾಡೋದು ಸಖತ್ತು ಬೆಸ್ಟು. ಬಸ್ಸು ಏನಂತ ರಶ್ ಇರಲಿಲ್ಲ, ಬಟ್ ಲಾಸ್ಟಲ್ಲಿ ಸೀಟಿತ್ತು, ಅದೃಷ್ಟಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ವಿ. ನಮ್ಮ ಮಾಗಡಿ ಸಾವಂದುರ್ಗದ ಬೆಟ್ಟ ಅಂತೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ, ಬೆಳಗ್ಗಿನ ಹಿಮ ಏನಿದೆ ಮಂಜು ಹೋಗೆಲ್ಲ ಅಂದರೆ ಅಂಟ್ಕೊಂಡಂಗೆ ಮೆತ್ಕೊಂಡಂಗೆ ಆ ಮಂಜೆಲ್ಲ ಬೆಟ್ಟನ ಒಂಥರ ತಪ್ಕೊಂಡಂಗೆ ಸಕ್ಕತ್ತಾಗಿ ಕಾಣ್ತಾಯಿದ್ರು. ಮತ್ತು ಆ ವ್ಯೂ ನೋಡೋದಕ್ಕೆ ಆ ಟೈಮಲ್ಲಿ ಬೆಟ್ಟ ಹತ್ತಬೇಕು ಅಂತ ಅನಿಸ್ತಾಯಿತ್ತು, ಯಾಕಂದರೆ ಮೋಡನೆಲ್ಲ ಮುಟ್ಟಬೇಕು ಹಿಡ್ಕೋಬೇಕು ಅನ್ನೋ ಆಸೆ ಇರುತ್ತಲ್ಲ. ಸೊ ಚೆನ್ನಾಗಿತ್ತು ಮಾತ್ರ ನೋಡೋದಕ್ಕೆ, ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾಯಿತ್ತು ಆ ವ್ಯೂವು. ಇವಾಗ ಮಾಗಡಿ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಮನೆಯವ್ರು ಬ್ರೇಕ್ಫಾಸ್ಟ್ ಕೊಡಿಸ್ತವ್ರೆ. ಬ್ರೇಕ್ಫಾಸ್ಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿತ್ತು. ಆ್ಯಂಡ್ ಹೋಟೆಲ್ ಏನು ಓನರ್ ಇದ್ದಾರಲ್ಲ ಅಣ್ಣ, ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಅಂದರೆ ಲೈಕ್ ಚಟ್ನಿ ಬೇಕೇನಕ್ಕ, ಸಾಗು ಬೇಕೇನಕ್ಕ, ವಡೆ ಬೇಕೇನಕ್ಕ ಅಂತ ಹೇಳ್ಬಿಟ್ಟು ಮಾತಾಡಿಸ್ತಾಯಿದ್ರು. ಕೆಲವೊಂದು ಕಡೆ ಕ್ಯಾರೆ ಅಂತಲೂ ಅನ್ನಲ್ಲ ನೋಡಿ. ಇವರು ಕೋಟೆ ಎಂಟ್ರೆನ್ಸಲ್ಲಿ ಇದ್ದಾರೆ ಇವರು. ಹಾಗೆ ಬ್ಯಾಕ್ ಸೈಡಿಂದ <laughs> ವಿಡಿಯೋ ಮಾಡ್ಕೊಂಡೆ ಅಷ್ಟೇ ನಾನು, ಸ್ವಲ್ಪ ಮುಂದೆಗಡೆ ಮಾಡ್ಕೊಳ್ಳೋಕೆ ಏನೋ ಒಂಥರ ಶೈ ನನಗೆ, ಹಿಂದೆಯಿಂದ ಮಾಡಿಕೊಂಡೆ. ಬಟ್ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಪುಳಿಯೋಗರೆ ಅಂತೂ ಸಕ್ಕತ್ತಾಗಿತ್ತು. ಆ್ಯಕ್ಚುಲಿ ನಾನು ಇಡ್ಲಿ ತಿಂದಾಗ ಪುಳಿಯೋಗರೆ ಹಾಕಿಸ್ಕೊಂಡೆ, ಟೊಮೆಟೊ ಬಾತು, ರೈಸ್ ಬಾತ್ ಎಲ್ಲನೂ ಇತ್ತು. ನನ್ನ ಫೇವ್ರೆಟ್, ಆಲ್ ಟೈಮ್ ಫೇವ್ರೆಟ್ ಅಂದರೆ ಪುಳಿಯೋಗರೆ. ಸೊ ಹಾಗಾಗಿ ಅದನ್ನು ತೊಗೊಂಡೆ. ತುಂಬ ಕಡಿಮೆ ದುಡ್ಡಿನಲ್ಲಿ ತುಂಬ ಚೆನ್ನಾಗಿರೋ ಫುಡ್ ಸಿಗುತ್ತೆ, ಹೋಗಿ ತಿನ್ನಿ. ಆ್ಯಂಡ್ ಸ್ವಲ್ಪ ಕ್ಲೀನು ಸುತ್ತಮುತ್ತ ಎಲ್ಲ, ಇದು ಕೋಟೆ ಸುತ್ತಮುತ್ತ ಆ್ಯಕ್ಚುಲಿ ನಾವುಗಳೆಲ್ಲ ಗಲೀಜು ಮಾಡಿಬಿಟ್ಟಿರೋದು, ಅದನ್ನು ಎಕ್ಸೆಪ್ಟ್ ಅಂತ ತೆಗೆದ್ರೆ ಮಿಕ್ಕಿದೆಲ್ಲ ಸಖತ್ತಾಗಿತ್ತು. ಆ್ಯಂಡ್ ಅರಳಿಕಟ್ಟೆ ಬಸ್ಸು ಕೂಡ ಬಂತು, ಫ್ರಂಟ್ ಸೀಟೆಲ್ಲ ಖಾಲಿ ಇತ್ತು. ಫಸ್ಟ್ ಬೆಂಗಳೂರಲ್ಲಿ ಹತ್ತಿದ ಬಸ್ಸು ಲಾಸ್ಟಲ್ಲಿ ಖಾಲಿ ಇತ್ತು. ಅರಳಿಕಟ್ಟೆ ಬಸ್ಸು ಫ್ರಂಟಿಗೆ ಯಾರೂ ಹೋಗೋದೇ ಇಲ್ಲ, ಯಾಕಂದರೆ ಎಲ್ಲರೂ ಅಲ್ಲಲ್ಲೇ ಊರ್ಡಿಗೆರೆ, ಬಾಳೆನಲ್ಲಿ, ಮತ್ತಿಕೆರೆ ಇಲ್ಲಿ ಇಳ್ಕೊಳ್ಳೋರು. ಲಾಸ್ಟ್ ಅರಳಿಕಟ್ಟೆ ದೊಡ್ಡಿ ಲಾಸ್ಟ್ ಸ್ಟಾಪ್ ಅಲ್ವ, ಅಲ್ಲಿ ಇಳಿಯೋರೇ ಕಡಿಮೆ, ನಾವೇ ಅಲ್ಲಿ ಲಾಸ್ಟಲ್ಲಿ ಇಳಿಯೋರು. ಹಂಗಾಗಿ ನಾವು ಫುಲ್ಲು ಫ್ರಂಟ್ಗೆ ಹೋಗ್ಬಿಡ್ತೀವಿ. ಮನೆಯವರಂತೂ ಬ್ರೇಕ್ಫಾಸ್ಟ್ ಎಷ್ಟು ಬೇಗ ಬೇಗ ತಿಂದರು ಅಂದರೆ, ತಿಂದ ತಕ್ಷಣ ಆಲ್ರೆಡಿ ಇಲ್ಲಿ ಒಂಬಳಮ್ಮನ ಕೆರೆ ಹತ್ರ ಹೋದರು. ಅಲ್ಲಿ ಫಿಶ್ ಸಿಗುತ್ತೆ, ತಂದ್ಬಿಡೋಣ ಇವತ್ತು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು 1.5 kgದು ಫಿಶ್ ಹಾಕಿಸ್ಕೊಂಡು ಬಂದಿದ್ರು. ಸಖತ್ ಫ್ರೆಶ್ ಆಗಿ ಸಾಂಬಾರಂತೂ ಟೇಸ್ಟಿಯಾಗಿ ಬಂದಿತ್ತು.
ಹೋಗಿದ್ದಾರೆ. ಗುಂಡು ಅಲ್ಲಿದೆ ನೋಡಿ, ಲಗೇಜೆಲ್ಲ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ. ಬಸ್ಸು ಬೇಗನೆ ಬಂತೀವಿ ಸ್ವಲ್ಪ. ಓಕೆ ಫ್ರೆಂಡ್, ತೋರಿಸ್ತೀನಿ ಫ್ರೆಂಡ್ಸ್ ಬೇಕಾದ್ರೆ ನಿಮಗೆ. 760 ರೂಪಾಯಿ ಆಗಿರೋದು ಪಟಾಕಿಗೆ, ಅದು ಚೂರೇ ಚೂರಂತೆ. ಆ 700 ರೂಪಾಯಿ ದುಡಿಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಅಂತ ನಮಗೆ ಗೊತ್ತು, ಅವ್ರಿಗೇನು ಗೊತ್ತು, ಅವ್ರಿಗೇನು ಗೊತ್ತು ಹೇಳಿ. ಅಯ್ಯೋ ಸುಮ್ಮನೆ.
ಒಂದು 5 ವರ್ಷ ಚೆಕ್ ಮಾಡಿಸ್ಬೇಕು. BP ಜಾಸ್ತಿನೇ ತೋರಿಸ್ತೈತೆ ಅಂದರೆ ಅವಾಗ ಮಾತ್ರೆ ತಗೋಬೇಕು.
ಹೋಗ್ಬೇಕು, ಈಗ ಚೆಕ್ ಮಾಡ್ಸಕ್ಕೆ ಅದನ್ನ ಒಂದು
ಈ ಮಿಷಿನ್ ಇದ್ರೆ ಇಲ್ಲೇ 3 ದಿನ ಇರೋಲ್ಲ, ಇಲ್ಲೇ ಚೆಕ್ ಮಾಡ್ಬೋದಾಯ್ತು ಇವತ್ತು.
ಮತ್ತಿಕೆರೆಯಲ್ಲಿ ಮಾಡೋದೇನಮ್ಮ? ಅದೇ ಮತ್ತಿಕೆರೆ ಆಯ್ತಲ್ಲ, ಬಟ್ ಗೆಜರಪೆ ಅಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿಲ್ಲ. ಹಾಸ್ಪಿಟಲ್ ಐತಲ್ಲಮ್ಮ. ಇಲ್ಲಿ ನೋಡ್ರಿ, ಕವರ್ ಉಲ್ಟಾ ಅರ್ಧಾಗ್ತಾ ಕಡಲೆಪುರಿದ.
ನಾನ್ ನಿಜ ಅದಕ್ಕಿಲ್ಲ, ಅದೇ ತೂತಾಗೈತೆ.
ಸರಿ ಬಿಡಾಕ, ಇನ್ನೊಂದು ಕವರ್ ಹಾಕ್ತೀವಿ. ಬಾಯ್ ಹೊಡಿಯೋದ್ ಕಲ್ತ್ಕೊಬಿಟ್ಟವನೆ.
ಒಳ್ಳೆ ಮಗ.
ಏನು ಮಾಡ್ತಾ ಇದ್ದೀರಾ?
ಚಿಕನ್ ಮಾಡಿಕೊಂಡು.
ಬಾಯ್ ಪಾಪು, ಧೂಳು ಬಂದಿದೆ ಬಾಯಿ ಕಡೆ. ಪ್ರಣಾಮ, ಅದ್ರದ್ದು ಧೂಳು ಬರುತ್ತೆ ಬಾಯಿ ಕಡೆ, ಮೂಗುಳಿಗೆ ಹೋಗುತ್ತೆ.
ಆಮೇಲೆ ಬೇಕಾದ್ರೆ ಒಂದೇ ಕೊಡ್ತೀನಿ ಹೋಗ್.
ಹ್ಞೂ, ಬೇಕಾದ್ರೆ ಆಮೇಲೆ ನೀನೇ ಮಾಡಿವಂತೆ ಬಾಯಿ ಕಡೆ. ಹೇಳೋದು ಅರ್ಥ ಮಾಡ್ಕೊ ಸ್ವಲ್ಪ.
ಆಮೇಲೆ.
ಹ್ಞೂ.
ಬಾಯ್ ಅಜ್ಜಿ.
ನಿಮ್ಮ ಅಜ್ಜಿ ಕರಿಯೋ. ಸುಮ್ಮನೆ ಓಡಾಡ್ಕೊ ಬರಕ್ಕೆ ಹೋಯ್ತಾನಂತೆ ಅಮ್ಮ. ಮೀನು ಸಾಂಬಾರು ಮಾಡೋಣ ಅಂತ ಮೀನು ಸಾಂಬಾರಿಗೆ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಆ್ಯಂಡ್ ಸ್ವಲ್ಪ ಹುಣಸೆ ಹಣ್ಣು ಮತ್ತು ಒಂದು ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಆಮೇಲೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ರುಬ್ಕೊಳ್ಳೋದು. ಇವಾಗ ಒಂದು ರೌಂಡ್ ರುಬ್ಬಿದೆ, ಬಟ್ ಕುತ್ಕೊಳ್ಳಪ್ಪ. ಏಯ್, ಒಂದು ರೌಂಡ್ ರುಬ್ಬಿದೆ, ಅದು ಕಡಿಮೆ ಅಂತ ಅನ್ನಿಸ್ತಾ ಇದೆ. ನಮ್ಮ ಮನೇಲಿ ಮೀನು ಸಾಂಬಾರೆಲ್ಲ ಮಾಡೋದು ತುಂಬ ಕಡಿಮೆ, ಹಾಗಾಗಿ ಒಂದು ಸರಿ ಯಾವಾಗಲೂ ಅಪರೂಪಕ್ಕೆ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಮಾಡಬೇಕು. ಇಷ್ಟಪಟ್ಟು ಏನು ಮಾಡ್ತಾರೆ, ಊಟ ಮಾಡ್ತಾರೆ. ಸೊ ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಾಯಿ ಆವಾಗಲೇ ಸ್ವಲ್ಪ ಜಾಸ್ತಿ ಹಾಕ್ಬಿಡಿದೆ. ಈ ಕಾಯಿ ಜಾಸ್ತಿ ಹಾಕ್ಬಾರ್ದು ಅಂತ ಹೇಳಿ ನಾನು ಎಷ್ಟಿದೆ ಅಷ್ಟೇ ಹಸಿನ ಕಲ್ಗಚ್ಗೆ ಹಾಕ್ಬಿಡ್ತೀನಿ. ಆ್ಯಂಡ್ ಟೊಮೆಟೊ ಆವಾಗಲೇ ಹಾಕ್ಕೊಂಡಿದ್ದೆ ಒಂದು, ಇವಾಗ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ರುಬ್ಬಿಡ್ತೀನಿ. ಹುಣಸೆ ಹುಳಿನೂ ಹಾಕ್ಬೋದು, ಈ ಥರ ರುಬ್ಬಿ ಕೂಡ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಹೆಂಗೆ ಹಾಕಿದ್ರು ಚೆಂದಾನೆ. ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿ ರುಬ್ಕೊಂಡ್ರೆ ಮಸಾಲ ರೆಡಿ. ಬಂದರು ನಮ್ಮ ಮನೆಯವರು ಮತ್ತು ನನ್ನ ಮಗ. ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ, ಬತ್ತಾವ್ರಂತೆ. ನನ್ನ ಮಗ ಅವ್ರ ಮ್ಯಾಮ್ ಬರ್ತಾರಂತ ಎದುರಿಸ್ಬಿಟ್ಟಿದ್ದೇನೆ, ಅದಕ್ಕೆ ಬರ್ತಾರಂತೆ. ಬೇಗ ಬಟ್ಟೆ ಚೇಂಜ್ ಮಾಡಿಬಿಡಿ, ಬೈಸ್ಕೋತೀರ. ಅದೇ ಬಟ್ಟೆ ಹಾಕೊಂಡಿರ್ತೀರಲ್ಲ ಪ್ರಣಮ್, ಸ್ಕೂಲ್ಗೂ ಅದೇ ಯಾಕೆ ಬರ್ತೀರಾ ಅಂತ ಅದಕ್ಕೆ. ಅರೆ ಇರೋದನ್ನ ಹೇಳಿದ್ರೆ ಅದೇನ್ರಿ ಅದೇನ್ರಿ?
ಅಕ್ಕಿ ರಾಗಿ.
ಓಕೆ.
ಬನ್ನಿ ಕಿಲಾಳಿಕೆ.
ಹೊಡಗಿ ಮಗ. ಫ್ರೆಂಡ್ಸ್, ಇಲ್ಲಿ ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಸ್ವಲ್ಪ ಗಟ್ಟಿಗೆ ಇರಲಿ ಅಲ್ವ ರೀ? ಮೀನು ಬೇರೆ ನೀರು ಬಿಡುತ್ತಲ್ಲ, ಮೀನೆಲ್ಲ ಹಾಕ್ದಾಗ ಅದು ಮೀನು ನೀರು ಬಿಡುತ್ತೆ, ಹಾಗೆ ಸ್ವಲ್ಪ ಗಟ್ಟಿಗೆ ಇರಲಿ ಅಂತ. ನಮ್ಮ ಕಡೆ ಅನ್ನ ರೆಡಿ ಆಗ್ತಾಯಿದೆ ನೋಡಿ, ಎಲ್ಲ ಚೆಲ್ಲೋಯ್ತು. ಫ್ರೆಂಡ್ಸ್, ಸಾಂಬಾರಂತೂ ಟೇಸ್ಟಿಯಾಗಿ ಸಕ್ಕತ್ತಾಗಿದೆ. ನನಗೆ ಹಂಗೆ ಅನ್ನಿಸ್ತು, ಬಟ್ ನಾನು ಹೇಳಿದ್ರೆ ಮುಖ್ಯ ಅಲ್ಲ, ತಿನ್ನೋರು ಹೇಳಬೇಕು. ಸಾಂಬಾರು ಕುದೀತಾ ಇದೆ. ಇನ್ನೊಂದು ಕಡೆ ಇಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ, ನಮ್ಮ ಮನೆಯವ್ರಿಗೆ ಬಿಸಿನೀರು ಬೇಕು. ಫಿಶ್ ಇಲ್ಲಿದೆ. ಏನು ಇಷ್ಟಪ್ಪ ಹಾಕೋರಲ್ಲ ಅಂತ ಅನ್ನಿಸ್ತಾ ಇದೆ. ಸಣ್ಣಗೆ ಕಟ್ ಮಾಡಬೇಕಿತ್ತಾ ಅಥವಾ ಇರೋದೇ ಹಿಂಗೆ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಇವಾಗ ಫ್ಲೇಮ್ ಕಡಿಮೆ ಮಾಡಿ ಒಂದೊಂದೇ ಒಂದೊಂದೇ ಬಿಟ್ಬಿಡೋಣ. ನಮ್ಮ ಮನೆಯವರು ಮೊಟ್ಟೆ ತರಕ್ಕೆ ಹೋದರು, ಯಾಕಂದರೆ ಇದು ಅಟ್ಲಿ ಒನ್ ಟೈಮ್ಗೆ ಆಗುತ್ತೆ ಅಷ್ಟೇ. ಹಾಗಾಗಿ ನೈಟ್ಗೆ ಇದೇ ಸಾಂಬಾರಿಗೆ ಬೇಕಾದ್ರೆ ಮೊಟ್ಟೆ ಬೇಯಿಸಿದ್ರೆ ಆಗುತ್ತೆ ಅಂತ. ಇಂಥ ಅಡ್ಜಸ್ಟ್ ಮಾಡ್ಕೊಳ್ಳೋಂಥ ಗಂಡ ಇದ್ದರೆ ನನಗೆ ಯಾಕೆ ಟೆನ್ಷನ್ನು ಅಂದ್ಕೊಂಡು ನಾನು ಸುಮ್ಮನೆ. ಕೆಲವರು ಇಲ್ಲ ಪೀಸ್ ಇಲ್ಲ ಅಂದರೆ ಬೇಡವೇ ಬೇಡ, ಬೇರೆ ಏನಾದ್ರು ಮಾಡು ಅನ್ನೋರು. ಬಟ್ ನಮ್ಮ ಮನೆಯವ್ರ ಪಾಪ ಅದೇ ಸಾರಿಗೆ ಮೊಟ್ಟೆ ಬೇಯಿಸ್ಬಿಡಮ್ಮ ಆಗುತ್ತೆ ಅಂತಂದರು. ಓಕೆ my dear ಹಬಿ ಅಂದೆ. ಬೇಯ್ಲಿ ಅಂದರು ನೋಡಿ ಇಬ್ರು. ನನ್ನ ಮಗ ಅಂತೂ ಏನು ಆಟ ಆಡ್ ನೋಡಿ, ಇಲ್ಲಿಗೆ ಬಂದಾಗಿಂದ ಅಂತೂ ಬೆಳಗ್ಗೆಯಿಂದ ಒಂದು 4-5 ಚಾಕ್ಲೇಟ್ ತಿಂದ, ಲೇಸ್ ತಿಂದೆ. ನೀನು ಓಪನ್ ಮಾಡಿ ನೋಡು, ನೀನು ಆಮೇಲೆ ಕೊಡ್ತೀನಿ ನೀನು ಕಜ್ಜಾಯನ. ಫಸ್ಟ್ ನಿನಗಲ್ಲ, ನಿಮ್ಮ ಅಪ್ಪಂಗೆ ಕೊಡ್ಬೇಕು ಕಜ್ಜಾಯನ.
ಊಟ
ಹಾಂ, ಎಷ್ಟು ಹೆಲ್ತಿಯಾಗಿ ಕಾಪಾಡ್ಕೊಂಡು ಬರ್ತಾ ಇರ್ತೀನಿ ನಾನು, ಈ ಥರದಲ್ಲೂ ಕೊಡಬಾರ್ದು ಅಂತ. ಒಂದು ದಿನಕ್ಕೆಲ್ಲ ಡಮಾರ್ ಅನ್ಸ್ಬಿಡ್ತಾರೆ ಇವರು. ಬೇಡ ಸರ್, ಅದೆಲ್ಲಿದೆ ಅಲ್ಲೇ ಇರಲಿ. ಪುಷ್ಪ ಮ್ಯಾಮ್ ಬಂದ್ರೆ ಅಂತೀನೇನು ಮುದ್ದೆ ತಿರುಗ್ಬೇಕು ನಾನು. ನನ್ನ ಮಗಂಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಎದುರಿಸ್ತಾ ಇದ್ದೀನಿ. ಹಾಂ
ಇದು ಕೊಡ್ಕೋ, ಇದು ಕೊಡ್ಕೋ.
ಫ್ರೆಂಡ್ಸ್ ಅಂತ
ಮತ್ತೆ ಮಾಡ್ತಾವ್ರೆ.
ಅಷ್ಟೇ.
ಸಿಟಿಯಿಂದ ಬಂದು
ಸಿಟಿ ಯಾವ ಸಿಟಿ?
ಏನೋ ಏನೋ ಕರಿ ಕಾಣ್ತೀವಿ, ಲೈಟ್ ಆನ್ ಮಾಡ್ಕೊಳ್ಳಿ ಅಂದ್ರೆ ಇರೋದೇ ಕರ್ರಿಗೆ.
ಹೌದು, ಅಫ್ಕೋರ್ಸ್ ಅದೆಲ್ಲ ತಪ್ಪೇ ಅಲ್ಲ, ಅದೆಲ್ಲ ಮ್ಯಾಟ್ರಾ.
ಬಾಯೊಂದು ಹೊಡಿತಾರೆ ಅಷ್ಟೇ, ಚೆನ್ನಾಗಿ ಚೆನ್ನಾಗಿ ಬಾಯೊಂದು ಹೊಡಿತಾರೆ.
ಹ್ಞೂ ಆಮೇಲೆ
ಹಳ್ಳಿಲಿದ್ರೆ ಸ್ವಲ್ಪ ಮೈ ಬಗ್ಗೆ ಕೆಲಸ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಬಾಯ್ ಹೊಡೆದು ಬಾಯ್ ಹೊಡೆದು ನನ್ನ ಗಂಡ ಪಾಪ ಸಿಟಿಲೇ ಬಿಟ್ಟಾರ ನನ್ನ.
ಸಿಟಿಲಿದ್ರೆ ಮಾತ್ರ, ಸಿಟಿಲಿದ್ರೆ
ಬ್ಯಾಂಗ್ಳೂರ್ ಸಿಟಿ ಕರ್ಕೊಂಬಂದಿಲ್ಲ ಹಳ್ಳಿಗೆ ನನ್ನ.
ಮೊಬೈಲ್ ಕೊಟ್ಟರೆ ಸೈಲೆಂಟ್ ಆಗಿರ್ತಾರೆ. ಕೈಲಿ ಮೊಬೈಲ್ ಇದ್ರೆ,
ಇಲ್ಲಿ ನೋಡಿ ಹೆಂಗೈತೆ ಬಿಸಿ ಬಿಸಿ ಕೋಲು, ಬಾಳಿಕೆ ಕೊಡ್ತೀನಿ.
ಕೈಲಿ ನಮ್ಮ ಮೊಬೈಲ್ ಇಟ್ಟು ಸೈಡ್ ಬಂದ್ಬಿಟ್ರೆ ಮಲ್ಕೊಂಡು ಮೊಬೈಲ್ ಹಿಡ್ಕೊಂಡು ಆರಾಮಾಗಿ ಇರ್ತಾರೆ. ಚೂರೇನೋ ಕೆಲಸ ಆ ಕಡೆ ಈ ಕಡೆ ಜಾಸ್ತಿ
ನೀವು ನಿಮ್ಮ ಎದೆ ಮೇಲೆ ಕೈ ಮುಟ್ಕೊಂಡು ಹೇಳ್ಬಿಡ್ರಿ.
ಕಡಿಮೆ ಆಗ್ಬಿಟ್ರೆ ಮಾತ್ರ ಅವಾಗ ಗೊತ್ತಾಗತ್ತೆ.
ಏನು 24 ಹೆಂಗೈತ್ರಿ ಸಾಂಬಾರು?
ಸಖತ್ತೈತೆ, ಚೆನ್ನಾಗೈತೆ.
ಹೆಂಗೈತ್ರಿ?
ನಾಟಿ ಫಿಶು, ಯಡಿಯೂರು ಕೆರೆದು.
ಏನ ಯಡಿಯೂರ್ದಾ?
ಯಡಿಯೂರು ಕೆರೆದಂತೆ.
ಹೌದಾ? ಏನು ಒಂದೊಂದ್ಸರಿ ಒಂದೊಂದು ಕಡೆ ಹಿಡ್ಕೊಬತ್ತೀರಲ್ಲ ನೀವು.
ಹ್ಞೂ, ಚೆನ್ನಾಗಿ. ಹ್ಞೂ.
ಅಪ್ಪ ಅಪ್ಪ
ಒಂದೊಂದ್ಸರಿ ಮಂಚನಬೆಲೆ ಡ್ಯಾಮ್ದು ಅಂತೀರಾ, ಒಂದ್ಸರಿ ಯಡಿಯೂರ್ದು ಅಂತೀರಾ.
ಅದು ಬೇರೆ, ಇದು ಬೇರೆ.
9 9 9.
ಅಜ್ಜಿಯವ್ರ ಮನೆ ಹಿಂದೆಗಡೆ ತುಂಬ ಥರದ ಗಿಡಗಳು ಹಾಕಿರ್ತಾರೆ. ನಾನು ತೋರಿಸ್ತಾನೆ ಇರ್ತಿದ್ದೆ ನಿಮ್ಗೆ ಯಾವಾಗಲೂ ಕೂಡ. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಗಿಡ ಹಾಕ್ಬಿಟ್ಟವ್ರು ತಗೊಂಡು ನಾಲ್ಕು. ಯಪ್ಪ, ಮೆಣಸಿನ್ಕಾಯಿ ಬಿಟ್ಟಿದ್ದೆ. ಇಲ್ಲೆಲ್ಲ ಡೈರೆ ಹೂವಿನ ಗಿಡ ಇದೆ ನೋಡಿ. ಕರ್ಬೇವಿನ ಗಿಡ ಒಣಗೋಗ್ತಾ ಇದೆ. ಸೊ ಬದನೆಕಾಯಿ ಗಿಡ, ಡೈರೆ ಹೂವು, ಕಾಕಡ ಹೂವು, ವೆರೈಟಿ ಆಫ್ ಪ್ಲ್ಯಾಂಟ್ ನೋಡಿ. ಬಕೆಟ್ ಒಳಗಡೆ ಪುದೀನ, ಬಟ್ ಸ್ವಲ್ಪ ನೀರು ಹಾಕಿಲ್ಲ ಯಾವುದಕ್ಕೂ, ಹಾಗಾಗಿ ಎಲ್ಲ ಒಣಗ್ಬಿಡವೆ. ಆ್ಯಂಡ್ ಯಾ, ಇವಾಗ ಊಟ ಮಾಡಬೇಕು, ಹೊಟ್ಟೆ ಹಸ್ದು ಹೋಗ್ತಾಯಿದ್ದು ನನಗಂತೂ. ಆ್ಯಂಡ್ ಇಲ್ಲಿ ನೋಡಿ, ಯಾವಾಗ ಲಾಸ್ಟ್ ಬಂದಾಗ ಇಲ್ಲೆಲ್ಲ ಫುಲ್ ಸತ್ತೆ ಬೆಳ್ಕೊಬಿಟ್ಟಿದ್ದು ಮೆಣಸಿನ್ಕಾಯಿ ಗಿಡದೊಳಗಡೆ. ಎಲ್ಲ ಐತಪ್ಪ ಈ ಮೆಣಸಿನ್ಕಾಯಿ ಗಿಡ ಅಂದ್ಕೊಂಡಿದ್ದೀವಿ, ಎಲ್ಲ ಫುಲ್ ನೀಟ್ ಮಾಡಿರೋದಕ್ಕೆ ಎಲ್ಲೆಲ್ಲಿದಾವೆ ಅಂತ ತುಂಬ ನೀಟಾಗಿ ಕಾಣುತ್ತೆ ನೋಡಿ. ಮೆಣಸಿನ್ಕಾಯಿಗಳಂತೂ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ಹೆಂಗವೆ ನೋಡಿ ಗಿಡದಲ್ಲಿ. ಸಿ, ನಮ್ಮದಲ್ಲ ತೋಟ ಇದು, ಸುಮ್ಮನೆ ತೋರಿಸ್ತಾ ಇರೋದಷ್ಟೇ. ನೋಡಿ, ಎಲ್ಲ ಗಿಡದಲ್ಲಿ ಮೆಣಸಿನ್ಕಾಯಿ ಇದೆ. See, red chilli, green chilli, small chilli, big chilli, spicy chilli, ಎಲ್ಲ ಥರನೂ ಇದೆ ಇಲ್ಲಿ. ಆ್ಯಂಡ್ ಯಾ, ಊಟ ಮಾಡಬೇಕು. ತೆಂಗಿನಕಾಯಿ ಕೀಳೋರು ಬಂದವರಂತೆ ಇವತ್ತು. 65 ರೂಪಾಯಿ ಇದೆ ಒಂದು ಕೆಜಿ ತೆಂಗಿನಕಾಯಿ. ಹಾಗಾಗಿ ನಮ್ಮ ಮನೆಯವರು ಕೀಳಿಸ್ಬಿಡೋಣ ತೆಗೆ, ನಾಳೆ ಬಂದರೆ ಸುಳಿಯೋಕೆ ಸುಳ್ಸಾಕ್ಬಿಟ್ಟು ತೊಗೊಂಡೋಗಿ ಹಾಕ್ಬಿಡೋಣ ಅಂತ ಹೇಳ್ತಾವ್ರೆ. ಏನೋ ಒಂದು ಒಳ್ಳೇದಾದ್ರಷ್ಟೇ ಸಾಕು ಅಲ್ವರ. ಮಳೆ ಬೇರೆ ಬರಂಗಾಗೈತೆ, ಬಟ್ ಮಳೆ ಮಾತ್ರ ಎಷ್ಟು ಇದ್ರೂ ಕಡಿಮೆನೆ. ಇಲ್ಲೊಂದು ಸೀಪೆಕಾಯಿ ಇದೆ, ಕಿತ್ಕೊಳ್ಳೋಣ ಬನ್ನಿ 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 ಸ್ನೇಹಿತರೆ, ಬನ್ನಿ ನನ್ನ ಜೊತೆ ನೀವು ಕಳ್ತನ ಮಾಡಿರಂತೆ ಬನ್ನಿ. ಚೆನ್ನಾಗೈತಾ ಇಲ್ವಾ ಇದು? ಚೆನ್ನಾಗಿ ಇದೆ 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 ಇದೆ, ಚೆನ್ನಾಗಿದೆ. ಝೂಮೇ ಆಗ್ತಾಯಿಲ್ಲ ಅದು. ಸಿಹಿಯಪ್ಪ ಕೆಂಜಿಗ ಚೆನ್ನಾಗಿದೆ, ಬಟ್ ಏನೋ ಅಂದರೆ ಎಲ್ಲ ಕಪ್ಪಾಗ್ಬಿಟ್ಟಿದೆ, ತೊಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಚಂದ್ರ ಸೀಬೆಹಣ್ಣು ಅಂತಾರಲ್ಲ ಆ ಥರ, ಅಂದರೆ ಒಳಗಡೆ ಫುಲ್ ವೈಟಿಗಿರುತ್ತೆ ಇದು. ಎಷ್ಟಪ್ಪ ಇದೆ ಸೈಜು. ಮುದ್ದೆ ಕಟ್ಟಿದ ಕೈನೂ ಸರಿಯಾಗಿ ತೊಳೆದಿಲ್ಲ ನಾನು. ಓ, ಒಂದೇ ಸಾಕು, ತಿನ್ನಲ್ಲ ಏನಿಲ್ಲ ನಮ್ಮ ಮನೇಲಿ, ಆಸೆ ಅಷ್ಟೆ ನೋಡಿದಾಗ. ಯಾ, I took to ಸಾಕು, ಕೆಂಬಂದ್ಬಿಡುತ್ತೆ ಅಂತ ಭಯ, ಹಾಗಾಗಿ ಎರಡು ಕಿತ್ಕೊಂಡಿದ್ದೀನಿ ಸಾಕು.
ಮಧ್ಯಾಹ್ನದ ಊಟ ಎಲ್ಲರದ್ದು ಕೂಡ ಆಯಿತು. ನಮ್ಮ ಅತ್ತೆ ಕೂಡ ಕುತ್ಕೊಂಡು ನಮ್ಮ ಜೊತೆಗೆ ಊಟ ಮಾಡಿದ್ರು. ಬೆಳಗ್ಗೆ ನೆನ್ನೆ ರಾತ್ರಿ ದಿನ ಅನ್ನ ಇತ್ತಂತ ಅದನ್ನು ಒಗ್ಗರಣೆ ಮಾಡಿಕೊಂಡು ಹೂವು ಬಿಡ್ಸೋಕೆ ಹೊಂಟೋಗಿದ್ರು. ಹಾಗಾಗಿ ಹೆಂಗೂ ಬಿಸಿ ಬಿಸಿ ಮುದ್ದೆ ಮಾಡಿದ್ನಲ್ಲ, ನಮ್ಮ ಜೊತೆ ಕುತ್ಕೊಂಡೆ ಊಟ ಮಾಡಿದ್ರು. ಇವಾಗೆಲ್ಲ ಪಾತ್ರೆ ತೊಳೆದಾಕ್ಬಿಟ್ಟು ಸ್ವಲ್ಪ ಹೊಲ್ದತ್ರ ಹೋಗೋಣ ಅಂತ ಹೋಗ್ತಾ ಇದ್ದೆ. ಯಾಕಂದರೆ ಕಾಯಿ ಕೀಳೋರು ಬೇರೆ ಬಂದಿದ್ರಲ್ವ, ಅವರು ಕಾಯಿ ಕೀಳದಂಗೆ ನಮ್ಮ ಮನೆಯವರು ಮತ್ತು ಅಮ್ಮ ಇಬ್ಬರು ಕೂಡ ಎತ್ತಾಕೋಕೆ ಹೊಂಟೋಗಿದ್ರು. ನಾನು ಸ್ವಲ್ಪ ಹೋದರೆ ಏನೋ ಒಂದು ಅಟ್ಲೀಸ್ಟ್ ಏನು ಎತ್ತಾಕ್ತೀನೋ ಬಿಡ್ತೀನೋ ಒಂದು ನೋಡ್ಕೊಂಬರೋಣ ತಾಳು ಅಂತೇಳಿ ನಾನು ಪಟ ಪಟ ಪಟ್ನೆ ಕೆಲಸ ಮುಗಿಸ್ಕೊತಾ ಇದ್ದೆ. ಇಲ್ಲೆಲ್ಲ ಪಾತ್ರೆಗಳಿದ್ದೆಲ್ಲ ಎಲ್ಲ ತೊಳ್ಕೊತಾ ಇದ್ದೆ. ನನಗಂತೂ ನಿಜವಾಗ್ಲೂ ಬೆಂಗಳೂರಲ್ಲಿ ಏನಾದ್ರು ಫುಡ್ಡು ಅಥವಾ ಈ ಥರ ಪಾತ್ರೆ ತೊಳೆದಿದ್ದು ನೀರು ಅಂದರೆ ಸಾಂಬಾರು ಮಾಡಿರ್ತೀವಲ್ಲ, ಆ ಪಾತ್ರೆ ನೀರನ್ನೆಲ್ಲ ಚೆಲ್ಬೇಕಾದ್ರೆ ಒಂಥರ ಬೇಜಾರಾಗ್ತಿರತ್ತೆ. ಅದಕ್ಕಿಂತ ಹೆಚ್ಚಂದರೆ ಈರುಳ್ಳಿ ಸಿಪ್ಪೆ ಎಸೆಯುವಾಗ ಸಖತ್ ಬೇಜಾರಾಗ್ತಿರತ್ತೆ. ನಮ್ಮ ಹಸುಗೆ ಈರುಳ್ಳಿ ಸಿಪ್ಪೆ ಅಂದರೆ ಸಖತ್ ಇಷ್ಟ. ಸೊ ಹಂಗಾಗಿ ಯಾವ ಹಸು ತಂದಿದ್ದೀವಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.
ಏನು ಮಾಡ್ತಾ ಇದ್ದೀರಾ? ಏನ್ರಲ್ಲಿ ಬಟರ್ಫ್ಲೈ ಮಾಡ್ತಾ ಇದ್ದೀರಾ? ಓಹೋ, ಓ ವಾವ್, ನೈಸ್ ಕ್ರಿಯೇಟಿವಿಟಿ ಅಲ್ಲ?
ಫೋರ್ ವಿಂಗ್ಸ್ ಮತ್ತೆ.
ಬಟ್ಟೆ ಒಗಿಬೇಕು ಅನ್ನೋ ಪ್ಲ್ಯಾನ್ ಏನು ಇರಲಿಲ್ಲ, ಬಟ್ ಬಟ್ಟೆಗಳಿದ್ದು ನಮ್ಮ ಅತ್ತೆಯವರಾಗಿರ್ಬೋದು ಮತ್ತು ನಾವು ಬೆಂಗಳೂರಿಂದ ಹಾಕೊಂಬಂದಿದ್ದ ಬಟ್ಟೆಗಳೆಲ್ಲ ಹಂಗಂಗೆ ಇದ್ವಲ್ಲ, ಅವನ್ನೆಲ್ಲ ಜೊತೆಗೇ ಒಗೆದು ಬಿಡೋಣ ಅಂತ, ಬಿಸಿಲೈತೆ ಹೆಂಗೋನು ಅಂತ ಅಂದ್ಬಿಟ್ಟು ಪಾತ್ರೆ ತೊಳೆದಾದ್ಮೇಲೆ ಇವಾಗ ಬಟ್ಟೆ ಒಗೆಯೋಕೆ ಕೂತ್ಕೊಂಬಿಟ್ಟೆ. ಬಟ್ಟೆ ಒಗೆದಾದ ತಕ್ಷಣ ತಾಳು ಹೊಲ್ದತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಒಂದು ರೌಂಡ್ ಓಡ್ ಬಂದರೆ ಒಂಥರ ಸಮಾಧಾನ ಅಲ್ವಾ? ಹಾಗಾಗಿ ನಿಮ್ಮನ್ನು ಕೂಡ ನೆಕ್ಸ್ಟ್ ವ್ಲಾಗ್ನಲ್ಲಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ತನಕ ಬಾಯ್ ಸ್ನೇಹಿತರೆ.